ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಿಸಿದಂತೆ ಸದ್ಯ ಆರೋಪಿಗಳ ಪೈಕಿ 7 ಜನ ಜೈಲಲ್ಲಿದ್ದಾರೆ. ಜೈಲಿನಲ್ಲಿ ದರ್ಶನ್ಗೆ ಸಂಕಷ್ಟ, ಪವಿತ್ರ ಗೌಡಗೆ ಟೆನ್ಷನ್. ಇವತ್ತು Pavithra Gowda ಸಲ್ಲಿಸಿರುವಂತಹ ಅರ್ಜಿಗೆ ಸಂಬಂಧಿಸಿದಂತೆ ತೀರ್ಪು ಪ್ರಕಟ ಆಗತ್ತೆ. ಕೊಲೆ ಕೇಸ್ನ ಆರೋಪಿ ನಂಬರ್ 1 Pavithra Gowda ಹಣೆ ಬರಹ ಇವತ್ತು ಬದಲಾಗತ್ತಾ? ಜಾಮೀನು ರದ್ದು ಆದೇಶದ ಪುನರ್ ಪರಿಶೀಲನೆಗೆ ಪವಿತ್ರ ಅರ್ಜಿ ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಪುನರ್ ಪರಿಶೀಲನಾ ಅರ್ಜಿಯನ್ನು Pavithra Gowda ಸಲ್ಲಿಸಿರೋದು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ Pavithra Gowda ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ನಡೆಯೋದಕ್ಕಿದೆ. ಇವತ್ತೇ ಆ ಅರ್ಜಿಯ ಹಣೆ ಬರಹವೂ ಕೂಡ ನಿರ್ಧಾರ ಆಗಬಹುದು ಅನ್ನುವಂಥ ಸಾಧ್ಯತೆಗಳಿದಾವೆ. ನ್ಯಾಯಮೂರ್ತಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠದಲ್ಲಿ ಆರೋಪಿ ನಂಬರ್ 1 Pavithra Gowda ಅರ್ಜಿ ಸಲ್ಲಿಸಿರೋದು. ನ್ಯಾಯಮೂರ್ತಿ ಪರ್ದಿವಾಲಾ ಅವರ ಪೀಠವೇ ಜಾಮೀನು ರದ್ದು ಮಾಡಿದ್ದು. ಅತ್ಯಂತ ತೀಕ್ಷ್ಣ ಶಬ್ದಗಳೊಂದಿಗೆ ಜಾಮೀನು ರದ್ದು ಮಾಡಿದ್ದು, ಆರೋಪಿಗಳಿಗೆ ಮಂಜೂರಾಗಿದ್ದಂಥ ಜಾಮೀನನ್ನು ರದ್ದು ಮಾಡಿದ್ದು. ಈಗ ದ್ವಿಸದಸ್ಯ ಪೀಠದಲ್ಲಿ Pavithra Gowda ಆ ಆದೇಶದ ಪುನರ್ ಪರಿಶೀಲನೆ ಕೋರಿ ಅರ್ಜಿ ಸಲ್ಲಿಸಿರೋದು. ಏನೇನೋ ಕಾರಣಗಳನ್ನು ಕೊಟ್ಟಿದ್ದಾರೆ, ಯಾಕೆ ನನಗೆ ಜಾಮೀನು ಸಿಗಬೇಕು ಅನ್ನೋದಕ್ಕೆ ಕಾರಣಗಳನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೆಹಲಿ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ. ಮಂಜುನಾಥ್, Pavithra Gowda ಅವರು ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಏನ್ ಕಾರಣಗಳನ್ನ ಕೊಟ್ಟಿದ್ದಾರೆ? ಪುನರ್ ಪರಿಶೀಲನೆ ಮಾಡಬೇಕು ದ್ವಿಸದಸ್ಯ ಪೀಠ ಅಂತಂದ್ರೆ ಏನ್ ರೀಸನ್ ಕೊಟ್ಟಿದ್ದಾರೆ?
ರಕ್ಷತ್, ಈ ಬೇಲ್ ತೀರ್ಪನ್ನ ನೀಡಿದ ಬಳಿಕ ಯಾವಾಗ ಜೈಲಲ್ಲಿ ಸೇರಿದ್ರು Pavithra Gowda, ಅದಾದ ಮೇಲೆ ಒಂದು ಎಲ್ಲ ಆರೋಪಿಗಳಿಗೂ ಕೂಡ ಇರುವಂತೆ ಒಂದು ಅವಕಾಶವನ್ನ ಅವರು ಬಳಸಿಕೊಳ್ಳುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ Pavithra Gowda ಅವರು ಪುನರ್ ಪರಿಶೀಲನಾ ಅರ್ಜಿ ಅಂದ್ರೆ ನೀವು ಕೊಟ್ಟಿರುವಂತಹ ಒಂದು ತೀರ್ಪನ್ನ ಮತ್ತೊಮ್ಮೆ ಪರಿಶೀಲಿಸಿ, ನೀವು ಈ ಹಿಂದೆ ತೀರ್ಪು ನೀಡಿರುವಂತಹ ಸಂದರ್ಭದಲ್ಲಿ, ನೀಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನ ನೀವು ನೋಡಿದ್ದೀರೋ ಇಲ್ವೋ ಅನ್ನುವಂತಹ ಒಂದು ಮನನವನ್ನ, ಅಂದ್ರೆ ಪೀಠದ ಮುಂದೆ ಮತ್ತೊಮ್ಮೆ ಅವರ ಒಂದು ಅವಕಾಶವನ್ನ ಕೇಳುವಂತಹ ಒಂದು ಅವಕಾಶವನ್ನ ಇವರು ಬಳಸ್ಕೊಂಡಿರುವಂತದ್ದು. ಸೊ ಅದೇ ರೀತಿ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನೀವು ಕೊಟ್ಟಂತಹ ತೀರ್ಪಿನಲ್ಲಿ ಹೇಳಿದ ಎಲ್ಲ ಅಂಶಗಳಿಗೂ ಕೂಡ ಅವರು ಒಂದಷ್ಟು, ನಾನು ಸಿಂಗಲ್ ಪೇರೆಂಟ್ ಇದ್ದೇನೆ, ಮತ್ತೆ ನನಗೆ ಹಿರಿಯ ಅಂದ್ರೆ ಅವರ ಅಪ್ಪ ಅಮ್ಮ ಇದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಅವರನ್ನ ನೋಡ್ಕೊಳ್ಳುವಂತಹ ಒಂದು ನೋಡ್ಕೋಬೇಕಾಗಿದೆ. ಆ ಸ್ಥಿತಿ ನಾನೇ ಇಡೀ ಮೇಂಟೈನ್ ಮಾಡುವಂಥದ್ದು ಮನೆಯನ್ನೆಲ್ಲ. ಅದರ ಜೊತೆಗೆ ನನ್ನ ಮಗಳು SSLC ಓದ್ತಾ ಇದ್ದಾಳೆ, ಅವಳಿಗೆ ಈ ಸಂದರ್ಭದಲ್ಲಿ ನನ್ನ ಅಗತ್ಯ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ ಅನ್ನುವಂಥದ್ದನ್ನ ಹೇಳಿರುವಂಥದ್ದು. ಅಂದ್ರೆ ಅವರು ಮರ್ಡರ್ ಆಯ್ತಲ್ಲ ಆ ಸೀನಲ್ಲಿ ನಾನಿಲ್ಲ ಅನ್ನುವಂಥದ್ದನ್ನ ಅವರು ಒತ್ತಿ ಒತ್ತಿ ಹೇಳಿರುವಂಥದ್ದು. ಯಾಕಂದ್ರೆ ಅದನ್ನ ಹಲ್ಲೆ ಮಾಡಿರುವಂಥದ್ದು ಅವೆಲ್ಲವನ್ನು ಕೂಡ ಅವರು ಅರ್ಜಿಯಲ್ಲಿ ಒಪ್ಪಿಕೊಂಡಿದ್ದಾರೆ, ಹೌದು ಇದನ್ನ ನಾನು ಹಲ್ಲೆ ಮಾಡಿದ್ದೇನೆ ಅಂತ. ಆದ್ರೆ ಮರ್ಡರ್ ಸೀನಲ್ಲಿ ನಾನಿಲ್ಲ ಅನ್ನುವಂಥದ್ದನ್ನ ಹೇಳುವಂತ ಪ್ರಯತ್ನ ಮಾಡಿರುವಂಥದ್ದು ಅರ್ಜಿಯಲ್ಲಿ. ಈಗ ಪುನಃ ಇವತ್ತು ಮಧ್ಯಾಹ್ನ 1:30-2 ಗಂಟೆಯ ಹೊತ್ತಿಗೆ ಚೇಂಬರ್ ಹಿಯರಿಂಗ್ ನಡೆಯುತ್ತೆ. ಇದರಲ್ಲಿ ಓಪನ್ ಕೋರ್ಟ್ ರೀತಿಯಲ್ಲಿ ವಾದ ಪ್ರತಿವಾದಕ್ಕೆ ಅವಕಾಶ ಇರೋದಿಲ್ಲ. ಅವರು ಕೊಟ್ಟಂತ ಅರ್ಜಿಯನ್ನ ಆ ಅಂಶಗಳನ್ನ ನೋಡುತ್ತೆ ನ್ಯಾಯಪೀಠ. ಅದರಲ್ಲಿ ಏನಾದರೂ ಈ ಹಿಂದೆ ಕೊಟ್ಟಂತಹ ತೀರ್ಪಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಯಾವುದಾದರೂ ಮೂಲಭೂತ ಹಕ್ಕುಗಳು, ಅಂದ್ರೆ ಆರೋಪಿಯ ಮೂಲಭೂತ ಹಕ್ಕುಗಳು ಏನಾದರೂ ಉಲ್ಲಂಘನೆ ಆಗಿದೆಯಾ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನ್ಯಾಯಪೀಠ ನೋಡುತ್ತೆ. ಯಾಕಂದ್ರೆ ಇವ್ರ ಅರ್ಜಿಯಲ್ಲೂ ಕೂಡ ಅದನ್ನು ಹೇಳಿರ್ತಾರೆ, ಇಂಥವುಗಳು ಉಲ್ಲಂಘನೆ ಆಗಿದೆ ಅಂತ. ಆದ್ರೆ ಆ ವಕೀಲರ ವಲಯ ಹೇಳುವಂಥದ್ದು ಅಥವಾ ಆ ಅರ್ಜಿಯನ್ನ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗುವಂಥ, ಮೇಲ್ನೋಟಕ್ಕೆ ಗೊತ್ತಾಗುವಂಥ ಅಂಶಗಳೇನು ಅಂದ್ರೆ ಯಾವೂ ಕೂಡ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆಗಿಲ್ಲ. ಈ ಎಲ್ಲ ಅಂಶಗಳು ಈ ಹಿಂದೆ ವಾದ ಮಾಡುವಂಥ ಸಂದರ್ಭದಲ್ಲಿ ಹೇಳಲಾಗಿದೆ.
Okay
ಅದರ ಜೊತೆಗೆ ಈಗ ಒಂದು ರೀತಿಯಲ್ಲಿ ಮರ್ಸಿ ಅಂದ್ರೆ ದಯಮಾಡಿ ನೋಡಿ ಅನ್ನುವಂತಹ ಒಂದು ಅರ್ಥದಲ್ಲಿ ಅರ್ಜಿ ಇದೆ. ಹಾಗಾಗಿ ಇದು ಹೆಚ್ಚು ಕಡಿಮೆ ಇದರ ತೀರ್ಪು ಕಠಿಣ ಹಾದಿ, ಅಂದ್ರೆ ಈ ಹಿಂದೆ ಏನಿತ್ತು ಅದೇ ತೀರ್ಪು ಬರುತ್ತೆ ಅನ್ನುವಂಥದ್ದು ಕೆಲವು ವಕೀಲರ, ಸರ್ಕಾರಿ ಪರ ವಕೀಲರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಆದರೂ ಅಂತಿಮವಾಗಿ ನ್ಯಾಯಪೀಠ ಹೇಳುವವರೆಗೂ ಹೇಗಾಗುತ್ತೆ ಅಂತ ಹೇಳಲಿಕ್ಕೆ ಅಥವಾ ಆ ತೀರ್ಮಾನಕ್ಕೆ ಬರೋದು ಸರಿ ಅಲ್ಲ ಅನ್ಸುತ್ತೆ ರಕ್ಷತ್.
okay, Thank you Manjunath ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.